ಅಮೋಘ್ ಅದಕ್ಕೆ ಸ್ಮೈಲ್ ಮಾಡ್ತಾ, ಯುನೋ, ನೀವು ಸುಳ್ಳು ಹೇಳ್ತಿದ್ದೀರಿ ಪ್ರೊಫೆಸರ್, ಇದನ್ನೆಲ್ಲ ನೀವು ಬೇರೆ ಸ್ಟೂಡೆಂಟ್ಸ್ ಹತ್ರ ಮಾಡಿ, ಬಟ್ ನನ್ನ ಮುಂದೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಾನು ಅಂದ್ಕೊಂಡಿರೋದು ಕರೆಕ್ಟ್ ಇದೆ ಅಂದರೆ ನೀವು ಕೇವಲ 3 ದಿನದಲ್ಲಿ ಫುಲ್ ವೀಕ್ ಆಗ್ತೀರಿ. ಇಲ್ಲಿ ತನಕ ನೀವು ಹರ್ಬಲ್ ಮೆಡಿಸಿನ್ಸ್ ಮೂಲಕ ಮಾಡಿರೋ ಪ್ರೋಗ್ರೆಸ್ ಎಲ್ಲ ಕಳ್ಕೊತೀರಿ, ಮತ್ತೆ ಅದನ್ನು ಇನ್ಯಾವತ್ತೂ ವಾಪಸ್ ಪಡೆಯೋದಕ್ಕಾಗಲ್ಲ ಅಂತ ಹೇಳ್ದ. ಅಮೋಘ್ ಮಾತು ಕೇಳಿ ಪ್ರೊಫೆಸರ್ ಮಹಿಮಾ ಫ್ರೀಸ್ ಆದರು. ಪ್ರೊಫೆಸರ್ ಮಹಿಮಾ ತುಂಬ ವರ್ಷಗಳಿಂದ ಹರ್ಬಲ್ ಮೆಡಿಸಿನ್ಸ್ನ ಯೂಸ್ ಮಾಡ್ತಾ ಬಂದಿದ್ರು. ಅದರಿಂದಾಗಿ ಅವ್ರಿಗೆ ಸೊಸೈಟಿಲಿ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಮತ್ತು ರೆಕಗ್ನಿಷನ್ ಸಿಕ್ಕಿತ್ತು. ಈಗೇನಾದರೂ ಅಮೋಘ್ ಹೇಳ್ದಾಗೆ ಅವ್ರ ಪ್ರೋಗ್ರೆಸ್ ಎಲ್ಲ ಕಳೆದೋದ್ರೆ ಇಷ್ಟು ವರ್ಷದ ಎಫರ್ಟ್ಸ್ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಅದರಿಂದ ಅವರು ಪವರ್ಫುಲ್ ಜನರ ಜೊತೆ ಮಾಡ್ಕೊಂಡಿದ್ದ ಕನೆಕ್ಷನ್ಸ್ ಅಷ್ಟೇ ಅಲ್ಲ, ಸ್ಕೂಲಲ್ಲಿ ಅವ್ರಿಗಿದ್ದ ಜಾಬ್ ಕೂಡ ಕೈ ತಪ್ಪೋ ಚಾನ್ಸ್ ಇತ್ತು. ಸೊ ಪ್ರೊಫೆಸರ್ ಮಹಿಮಾ ಅಮೋಘನ್ ಮಾತಿಂದ ಪ್ಯಾನಿಕ್ ಆಗ್ತಾ ಇದ್ರು, ಬೇಗ ಸುಧಾರಿಸ್ಕೊಂಡ್ರು. ನಂತರ ಅವರು ಕೋಲ್ಡ್ ಆಗಿ, ಏನು ಮಾಡಕ್ಕೆ ಹೊರಟಿದ್ಯಾ ನೀನು ಅಮೋಘ್, ನನ್ನನ್ನು ಹೆದರ್ಸಕ್ಕೆ ನೋಡ್ತಾ ಇದೆಯಾ ಅಂತ ಕೇಳಿದ್ರು. ಅಮೋಘ್ ಅದನ್ನು ಕೇಳಿ ನಿಟ್ಟುಸಿರು ಬಿಟ್ಟ. ನನಗೆ ಇನ್ನೇನು ಹೇಳೋದಕ್ಕಾಗಲ್ಲ ಪ್ರೊಫೆಸರ್, ನಾನು ಆಲ್ರೆಡಿ ನಿಮಗೆ ವಾರ್ನ್ ಮಾಡಿದ್ದೆ, ಅಷ್ಟಾದರೂ ನೀವು ನನ್ನ ಮಾತಿಗೆ ಮೀರಿ ಆ ಟ್ಯಾಬ್ಲೆಟ್ ತೊಗೊಂಡ್ರಿ, ಈಗ ನಾನು ಹೇಳೋದನ್ನು ನಂಬ್ತಾ ಇಲ್ಲ. ಸೊ ನಾನು ನಿಮಗೆ ಜಾಸ್ತಿ ಏನೂ ಫೋರ್ಸ್ ಮಾಡಲ್ಲ. ಆದರೆ ಒಂದು ವಿಷಯನ ನೆನ್ಪಿಟ್ಕೊಳ್ಳಿ, ನಿಮಗೆ ಜಸ್ಟ್ 3 ದಿನ ಅಷ್ಟೇ ಬಾಕಿ ಇದೆ. ಒಂದು ವೇಳೆ ನೆಕ್ಸ್ಟ್ 2 ದಿನದಲ್ಲಿ ನಿಮ್ಮ ಮನ್ಸು ಚೇಂಜ್ ಆಯಿತು ಅಂದರೆ ನನಗೊಂದು ಕಾಲ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ನನ್ನ ಹತ್ರ ಒಂದು ದಾರಿ ಇದೆ ಅಂತ ಹೇಳ್ದ. ಅದಕ್ಕೆ ಪ್ರೊಫೆಸರ್ ಮಹಿಮಾ ಏನೂ ರಿಯಾಕ್ಟ್ ಮಾಡದೇ ಇರೋದನ್ನ ನೋಡಿ ಅಮೋಘ್ ಸುಮ್ಮನೆ ಕ್ಲಾಸಿಗೆ ವಾಪಸ್ ಬಂದ. ಸಡನ್ ಆಗಿ ಅವನ ಮೊಬೈಲ್ ಸಿಕ್ಕಾಪಟ್ಟೆ ವೈಬ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅವನು ಗಾಬ್ರಿಲಿ ಮೊಬೈಲ್ ಆನ್ ಮಾಡಿ ನೋಡಿದಾಗ ಅದಕ್ಕೆ ಒಂದು ರಾಶಿ ಮೆಸೇಜಸ್ ಬಂದಿದ್ವು. ಅದರಲ್ಲಿ ಹೆಚ್ಚಿನ ಮೆಸೇಜ್ ಸೌಗಂಧಿ ಕಡೆಯಿಂದನೇ ಬಂದಿತ್ತು. ಪ್ಲೀಸ್ ನನ್ನ ಮೇಲೆ ಕೋಪ ಮಾಡ್ಕೋಬೇಡ ಅಮೋಘ್, ಇನ್ಯಾವತ್ತೂ ನನ್ನ ತಮ್ಮ ಜಗನ್ ಜೊತೆ ಜಗಳ ಆಡಲ್ಲ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ ಅಂತ ಇನ್ನೊಂದಷ್ಟು ಮೆಸೇಜಸ್ ಇದ್ವು. ಆ ನಿನ್ನ ತಮ್ಮ ಸುಕೀರ್ತ್ ನಾನು ಕೊಟ್ಟಿದ್ದ ಪವರ್ ಪಿಲ್ ತಿಂದು ಈಗ ನನ್ನ ಬೆಸ್ಟ್ ಫ್ರೆಂಡ್ ವಿರುದ್ಧನೇ ಫೈಟ್ ಮಾಡ್ತಿದ್ದಾನೆ. ಇಷ್ಟೆಲ್ಲ ಆದಮೇಲೂ ನಾನು ನಿನಗೆ ಆಪೋಥೆಕರಿ ಟೀಚ್ ಮಾಡ್ತೀನಿ ಅಂತ ಹೇಗೆ ಅನ್ಕೊಂಡೆ? ನಾನು ಇಷ್ಟೊಂದು ಸೆಲ್ಫಿಶ್ ಅನ್ಕೊಂಡಿದ್ಯಾ? ಅಮೋಘ್ ಸಿಟ್ಟಲ್ಲಿ ಮೆಸೇಜ್ ಸೆಂಡ್ ಮಾಡ್ದ. ಅದಕ್ಕೆ ಸೌಗಂಧಿ, ಇದರಲ್ಲಿ ನಂದೇನೂ ತಪ್ಪಿಲ್ಲ ಅಮೋಘ್, ಜಗನ್ ನಮ್ಮ ಮ್ಯಾನ್ಷನ್ಗೆ ಬಂದಾಗ ನಾನು ಅವನ ಹತ್ರ ಏನೂ ಮಾತು ಆಡಲಿಲ್ಲ, ಸೊ ನಾನು ತಮ್ಮ ಮಾಡಿದ ಕೆಲಸಕ್ಕೆ ನನ್ನನ್ನು ಬ್ಲೇಮ್ ಮಾಡಬೇಡ ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ಲು. ನಂತರ ಸೌಗಂಧಿ ಕಡೆಯಿಂದ ಇನ್ನೊಂದು ಮೆಸೇಜ್ ಬಂತು. ಅದರಲ್ಲಿ ಅವಳು ಆ್ಯಂಕ್ಷಿಯಸ್ ಆಗಿ, ಪ್ಲೀಸ್ ನನ್ನನ್ನು ನಿನ್ನ ಸ್ಟೂಡೆಂಟಾಗಿ ಆ್ಯಕ್ಸೆಪ್ಟ್ ಮಾಡ್ಕೊ ಅಮೋಘ್, ಇನ್ನು ಮುಂದೆ ನಾನು ಜಗನ್ನ ನನ್ನ ಸ್ವಂತ ಫ್ಯಾಮ್ಲಿ ಅಂತಲೇ ಟ್ರೀಟ್ ಮಾಡ್ತೀನಿ, ಹಾಗೆ ಸುಕೀರ್ತ್ಗೂ ಜಗನ್ ಜೊತೆ ಚೆನ್ನಾಗಿ ಬಿಹೇವ್ ಮಾಡೋದಕ್ಕೆ ಹೇಳ್ತೀನಿ. ಅಷ್ಟೇ ಅಲ್ಲ, ಜಗನ್ ಓಪನ್ ಮಾಡಿರೋ ಬಾರ್ ವಿಷಯದಲ್ಲಿ ನಮ್ಮ ಜಗಳ ನಡೀತಾ ಇದೆಯಲ್ಲ, ಅದಕ್ಕೊಂದು ಅಗ್ರಿಮೆಂಟ್ ಕೂಡ ಮಾಡ್ಕೋತೀವಿ, ಆದರೆ ಪ್ಲೀಸ್ ನೀನು ಮಾತ್ರ ಇಲ್ಲ ಅನ್ಬೇಡ ಅಂತ ಬೇಡ್ಕೊಂಡ್ಲು. ಅಮೋಘಷ್ಟು ದೊಡ್ಡ ಮೆಸೇಜ್ ಓದಿ ಸಿಂಪಲ್ ಆಗಿ ನಾನಿದನ್ನೆಲ್ಲ ನನ್ನ ಕಣ್ಣಾರೆ ನೋಡಿದ ಮೇಲೆ ನಂಬೋದು ಅಂತ ಕಳಿಸಿ ಮೊಬೈಲ್ನ ಜೇಬಿಗೆ ಹಾಕೊಂಡ. ಇನ್ನೊಂದು ಕಡೆ ಮುಂಬೈನ Arasu ಮ್ಯಾನ್ಷನ್ನಲ್ಲಿ ಭಾನು ಪ್ರತಾಪ್ ಅರಸ್ ಡೇವಿಡ್ ಜೊತೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ರು. ಡೇವಿಡ್ ಖುಷಿಯಿಂದ, ಮಿಸ್ಟರ್ ಅರಸ್, ನೀವು ನನ್ನ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಫ್ಯಾಮಿಲಿ ಜೊತೆ ಪಿರಮಿಡ್ಗೆ ಜಾಯ್ನ್ ಆಗ್ತಾ ಇದ್ದೀರಿ. I am sure ನೀವು ಡಿಸಿಷನ್ಗೆ ಯಾವತ್ತೂ ರಿಗ್ರೆಟ್ ಮಾಡ್ಕೊಳ್ಳಲ್ಲ. ನಾನಿವತ್ತು ನಮ್ಮ ಸೀನಿಯರ್ ಮೆಂಬರ್ಸ್ನ ಮೀಟ್ ಮಾಡೋದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇದರಿಂದ ನಮ್ಮೆಲ್ಲರಿಗೂ ಇರೋ ಡೌಟ್ಸ್ ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳ್ದ. ಅಷ್ಟರಲ್ಲಿ ಭಾನು ಪ್ರತಾಪ್ ಸ್ವಲ್ಪ ಹೆಸಿಟೇಟ್ ಮಾಡ್ಕೊಳ್ತಾ, ಬಟ್ ನಮ್ಮ ಫ್ಯಾಮ್ಲಿಗೆ ಹರ್ಬಲ್ ಮೆಡಿಸಿನ್ಸ್ ಕೊಡೋ ವಿಷಯ ಅದ್ಯಾವಾಗ ಸಿಗುತ್ತೆ ಡೇವಿಡ್ ಅಂತ ಕೇಳಿದ್ರು. ಅದಕ್ಕೆ David, don't worry mister Aras, ನನ್ನ ಹತ್ರ ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ಸ್ ಇವೆ. ಇವತ್ತು ರಾತ್ರಿ ನಮ್ಮ ಕಡೆಯವ್ರನ್ನ ಇಲ್ಲ ಕಳಿಸಿ ಒಂದಷ್ಟು ಕನ್ಸ್ಟ್ರಕ್ಷನ್ ಪಿಲ್ಸ್ನ ಹ್ಯಾಂಡ್ ಓವರ್ ಮಾಡೋದಕ್ಕೆ ಹೇಳ್ತೀನಿ ಅಂತ ಹೇಳ್ದ. ನಂತರ ಡೇವಿಡ್ ತನ್ನ ಸೂಟ್ ಕೇಸ್ ಓಪನ್ ಮಾಡಿ ಒಂದು ಟ್ರೈನಿಂಗ್ ಮ್ಯಾನುವಲ್ನ ಭಾನು ಪ್ರತಾಪ ಕೊಟ್ಟ. ನೀವು ಪಿರಮಿಡ್ಗೆ ಜಾಯ್ನ್ ಆಗ್ತಿರೋದು ನಿಮಗೆ, ನಿಮ್ಮ ಫ್ಯಾಮ್ಲಿಗೆ ನನ್ನ ಕಡೆಯಿಂದ ಒಂದು ಸಣ್ಣ gift. Please accept this mister Aras ಅಂತ ಹೇಳ್ದ. ಭಾನು ಪ್ರತಾಪ್ ಮೊದಲು ಅದನ್ನು ಕ್ಯಾಶುವಲ್ ಬುಕ್ ಅಂದ್ಕೊಂಡ್ರು ಅದರ ಮೇಲಿನ ಹೆಸರು ನೋಡಿ ಅವರು ಅವಕ್ಕಾದರು. ಅಷ್ಟಕ್ಕೂ ಅದು ಅಂತಿಂಥ ಬುಕ್ ಆಗಿರಲಿಲ್ಲ. ಪಿರಮಿಡ್ ಮೆಂಬರ್ಸ್ಗೆ ಟ್ರೈನಿಂಗ್ ಕೊಡೋದಕ್ಕೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಆ ಬುಕ್ಕಲ್ಲಿತ್ತು. ಡೇವಿಡ್ ಆ ಬುಕ್ಕನ್ನು ತೋರಿಸ್ತಾ, ನಮ್ಮ ಆರ್ಗನೈಸೇಷನ್ ತುಂಬ ವರ್ಷದಿಂದ ಕಷ್ಟಪಟ್ಟು ನಮ್ಮ ಮೆಂಬರ್ಸ್ಗೆ ಅಂತಲೇ ಡೆವಲಪ್ ಮಾಡಿರೋ ಮ್ಯಾನ್ಯುವಲ್ ಇದು ಅಂತ ಹೇಳ್ದ. ಅದಕ್ಕೆ ಭಾನು ಪ್ರತಾಪ್ ಎಕ್ಸೈಟ್ ಆಗಿ, ನಂಗೆ ನಂಬೋಕೆ ಆಗ್ತಾ ಇಲ್ಲ ಡೇವಿಡ್, ನಾನು ಈ ಬುಕ್ ಬಗ್ಗೆ ಇದುವರೆಗೂ ತುಂಬ ಸಲ ಕೇಳಿದ್ದೆ, ಆದರೆ ಈಗ ಅದು ನನ್ನ ಕೈಯಲ್ಲೇ ಇದೆ ಅಂತ ಹೇಳಿದ್ರು. ಡೇವಿಡ್ ಅದಕ್ಕೆ ಸ್ಮೈಲ್ ಮಾಡ್ತಾ ಲೋ ವಾಯ್ಸಲ್ಲಿ, ಎಸ್ ಮಿಸ್ಟರ್ ಅರಸ್, ಅದರಲ್ಲಿ ನಿಮಗೆ ಬೇಕಾದ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಕೆಲವು ಮೆಡಿಸಿನ್ಸ್ನ ನಾವೇ ಪ್ರಿಪೇರ್ ಮಾಡಿದ್ದೀವಿ, ಆದರೆ ಇನ್ನೊಂದಷ್ಟು ಮೆಡಿಸಿನ್ಸ್ನ ಬೇರೆ ಆರ್ಗನೈಸೇಷನ್ನಿಂದ ಕಾಪಿ ಮಾಡಿದ್ದೀವಿ ಅಂತ ಹೇಳ್ದ. ಅವ್ರಿಗೆ ಹೀಗೆ ಹೇಳಬೇಕಾದ್ರೆ ಎಲ್ಲಿ ಯಾರಾದರೂ ಕೇಳಿಸ್ಕೋತಾರೋ ಅಂತ ಭಯ ಆಗ್ತಾಯಿತ್ತು. ಅದಕ್ಕೆ ಸುತ್ತಲೂ ಯಾರೂ ಇಲ್ಲದೆ ಇರೋದನ್ನ ಕನ್ಫರ್ಮ್ ಮಾಡಿಕೊಂಡೇ ಹೇಳಿದ್ರು. ಭಾನು ಪ್ರತಾಪ್ ಅದನ್ನು ಕೇಳಿ ಖುಷಿಯಾಗಿ, ನನಗೆ ನಿಮ್ಮ ಗಿಫ್ಟ್ ತುಂಬ ಇಷ್ಟ ಆಯಿತು ಡೇವಿಡ್ ಅಂತಂದರು.
ನಂತರ ಡೇವಿಡ್ ಸೂಟ್ ಕೇಸ್ ತೊಗೊಂಡು ಹೊರಡೋದಕ್ಕೆ ರೆಡಿ ಆದರು. ಅವರು ಸೋಫಾದಿಂದ ಹೇಳ್ತಾ, ಸರಿ ನಾನಿನ್ನು ಹೊರಗಿರ್ತೀನಿ, ಕನ್ಸ್ಟ್ರಕ್ಷನ್ ಪಿಲ್ಸ್ ಇವತ್ತು ರಾತ್ರಿ 10 ಗಂಟೆ ಒಳಗೆ ಡೆಲಿವರ್ ಆಗುತ್ತೆ. ಅದು ಬರ್ತಿದ್ದಂಗೆ ನೀವು ಮತ್ತು ನಿಮ್ಮ ಫ್ಯಾಮ್ಲಿ ಟ್ರೈನಿಂಗ್ನ ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಡೇವಿಡ್ ಅಷ್ಟೆಲ್ಲ ಹೇಳಿದ್ರು ಭಾನು ಪ್ರತಾಪ್ ಕಣ್ಣು ಮಾತ್ರ ಆ ಮ್ಯಾನ್ಯುವಲ್ ಮೇಲೆ ಇತ್ತು. ಅವರು ಅದನ್ನು ನೋಡಿ ಅಷ್ಟೊಂದು ಫ್ಯಾಸಿನೇಟ್ ಆಗಿದ್ರು. ಹೀಲಿಂಗ್ ಆರ್ಟ್ ಸ್ಕೂಲಲ್ಲಿ ಒಂದು ಕ್ಲಾಸ್ ಫಿಸಿಕಲ್ ಎಜುಕೇಷನ್ ಬಗ್ಗೆನೂ ಇತ್ತು. ಅಮೋಘ್ ಇವನ್ನೆಲ್ಲ ಚಿಕ್ಕ ವಯಸ್ಸಲ್ಲೇ ಕಲ್ತು ಮುಗಿಸಿದ್ದ. ಸೊ ಅವನು ಆ ಟೈಮಲ್ಲಿ ಮರದ ಕೆಳಗೆ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದ. ಇವತ್ತು ಅವನು ಹಾಗೆ ಮಾಡ್ತಿದ್ದಾಗ ಅಲ್ಲಿ ಶ್ರೀಲೀಲಾ 2 ಬಾಟ್ಲ್ ನೀರು ತಗೊಂಡು ಬಂದ್ಲು. ಅವಳು ಸ್ಮೈಲ್ ಮಾಡ್ತಾ, ಅಮೋಘ್ ನೀರು ಕುಡಿತೀಯಾ ಅಂತ ಸಾಫ್ಟಾಗಿ ಕೇಳಿದ್ಲು. ಅಮೋಘ್ ಅದಕ್ಕೆ ವಾಪಸ್ ಸ್ಮೈಲ್ ಮಾಡ್ತಾ ಅವಳ ಕೈಯಿಂದ 2 ಬಾಟಲ್ ತಗೊಂಡ. ಅವನು ಒಂದು ಬಾಟಲ್ನ ಓಪನ್ ಮಾಡಿ ಅದನ್ನು ಶ್ರೀಲೀಲಾ ಕೊಟ್ಟ. ಶ್ರೀಲೀಲಾ ಸ್ವಲ್ಪ ನೀರು ಕುಡಿದು ಅಮೋಘನ್ ಭುಜಕ್ಕೆ ಕೊರಗಿ ಕಣ್ಮುಚ್ಚಿದ್ಲು. ಅದೇ ಸಮಯಕ್ಕೆ ಅಲ್ಲಿಗೆ ಮೇಘ ಬಂದ್ಲು. ಅವಳು ಅಮೋಘಂಗೆ ಒಂದು ಬಾಟಲ್ ನೀರು ಕೊಡ್ತಾ, ಇವತ್ತು ತುಂಬ ಬಿಸಿಲಿದೆಯಲ್ಲ, ಸೊ ನಾನು ನಿನಗೆ ನೀರಡಿಕೆ ಆಗಿರುತ್ತೆ ಅಂತ ತಂದೆ, have it ಅಂತ ಹೇಳಿದ್ಲು. ಅಮೋಘ್ ಆಲ್ರೆಡಿ ಕೈಲಿರೋ ನೀರು ಬಾಟಲ್ನ ನೋಡ್ದ. ಆದರೂ ಅವನಿಗೆ ಮೇಘಾಗೆ ಹರ್ಟ್ ಮಾಡೋದು ಇಷ್ಟ ಇರಲಿಲ್ಲ. ಸೊ ಅವನು ಸ್ಮೈಲ್ ಮಾಡ್ತಾ, thank you Megha ಅಂತ ಹೇಳ್ತಾ ಅದನ್ನು ತಗೊಂಡ. ಇವತ್ತು ಅಮೋಘ್ ಕೂತಿರೋದು ನೋಡಿ ಅವನ ಜೊತೆ ಮಾತಾಡೋದಕ್ಕಂತಾನೆ ಅಲ್ಲಿಗೆ ಬಂದಿದ್ಲು. ಆದರೆ ಶ್ರೀಲೀಲಾ ಅವನ ಜೊತೆಗೆ ಇದ್ದಿದ್ರಿಂದ ಮಾತಾಡೋ ನೆಪದಲ್ಲಿ ಒಂದು ಇಟಾಲಿಯನ್ ಹೇರ್ ಪಿನ್ ತಗೊಂಡ್ಬಂದಿದ್ಲು. ಮೇಘ ಈಗ ಆ ಹೇರ್ ಪಿನ್ ಅಮೋಘಂಗೆ ತೋರಿಸ್ತಾ, ಓಕೆ ನಾವದನ್ನು ಆಮೇಲೆ ಫಿಗರ್ ಔಟ್ ಮಾಡೋಣ, ಬಟ್ ಫಸ್ಟ್ ನೀನು ಇದನ್ನು ಚೆಕ್ ಮಾಡ್ತೀಯಾ ಅಂತ ಕೊಟ್ಲು. ಅಮೋಘ್ ಮೇಘ ಕೈಯಿಂದ ಇಟಾಲಿಯನ್ ಹೇರ್ ಪಿನ್ ತಗೊಂಡು ಅಬ್ಸರ್ವ್ ಮಾಡ್ದ. ಇದು ಆ್ಯಕ್ಚುಲಿ ತುಂಬ ಒಳ್ಳೆ ಹೇರ್ ಪಿನ್. ಇದನ್ನು ಪ್ಯೂರ್ ಗೋಲ್ಡಿಂದ ಮಾಡಿದ್ದಾರೆ. ಅದ್ರ ಜೊತೆಗೆ ಮೇಲೆ ಕೆಲವು ಡೈಮಂಡ್ ಕೂಡ ಇದೆ. ಇದನ್ನು ನೋಡಿದ್ರೆ ಇಟಾಲಿಯನ್ ರಾಯಲ್ ಫ್ಯಾಮ್ಲಿಗೆ ಸೇರಿದ್ದು ಅಂತ ಅನ್ಸುತ್ತೆ. ನನ್ನ ಎಸ್ಟಿಮೇಷನ್ ಪ್ರಕಾರ ಇದಕ್ಕೆ ಏನಿಲ್ಲ ಅಂದರೂ 15 ಲಕ್ಷ ಕಾಸ್ಟ್ ಆಗ್ಬೋದು ಅಂತ ಹೇಳ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.